ಫೋನ್ ಮಾಡಿದೆ ರೀ ನಾನ್ ನಿಂಗೆ ಬೆಳಗ್ಗೆ ಎಂದನು ಓಕೆ ಅದಕ್ಕೇನ್ ಮಾಡಿದ್ರಿ ಮಗು ಏನ್ ಮಾಡ್ಲಿ ಅಂದ್ರೆ ಮಗಳು ಮಾತಾಡ್ಸಿ ಅಂತ ತಾನೆ ನಾನ್ ಹೇಳ್ದೆ ನನ್ ದುಡ್ಡು ಕೇಳಕ್ ಫೋನ್ ಮಾಡಿದ್ನ ಏನ್ ಮಾಡಕ್ ಫೋನ್ ಮಾಡಿದೆ ಓಕೆ ಈಗ ಒಂದು ನಿಮಿಷ ಒಂದ್ ಶವನ್ ನಿಮಿಷ ನನ್ಗಿರೋ ಸಲ ನಿಮ್ಗೆ ಕಲ್ಪನೆ ಇಲ್ಲಾಂದ ನಾ ಅವತ್ತೇ ಹೇಳಿದ್ದೀನಿ ಈಗ ಕೇಳಿಸ್ಕೊಡಿ ಪರಿಣಾಂಬ ಬರುವ ಜೊತೆಲಿರು ಅಂತಾಗಿ ನನ್ ಕೆ ಹೇಳಿದ್ರೆ ಜೊತೆ ಜೊತೇ ಇದ್ರಿ ಆಯ್ತಾ ಅವ ಮನೆ ಮನೆ ಮನೆಯಿಂದ ಅದು ಮನೆಗೂ ಬಂದಾಯ್ತು ಅವನ ಹತ್ತ ಅನ್ಬಿಟ್ಟು ಹೊರಟ್ರಿ ನೀವು ಡಿಸ್ಟನ್ಸ್ ನೀವೆಲ್ಲ ಮಾತಾಡ್ತೀನಿ ಕೂಲಿ ತರ ಸಾಯ್ತಾ ಇನ್ಸ್ಕೊಳ್ಳೆ ಮಗನಾಗಿ ಅಲ್ವೇ ಅಲ್ವಾ ಸೊ ಒಂದ್ ನಂಗೆ ಗೊತ್ತಿತ್ತು ಇಷ್ಟರಲ್ಲೇ ಮಗಳ್ ಹುಷಾರಿಲ್ಲ ಅನ್ನೋದು ಒಂದು ಇಶ್ಯೂ ಮಾಡಿ ಬಂದೇ ಬರ್ತಾರೆ ಬೇಕು ಅಂತ ಕ್ರಿಯೇಟ್ ಮಾಡಿ ನೀವು ತುಂಬಾ ಕಿಲಾಡಿ ಅನ್ಕೊಂಡಿದ್ದೀರಿ ನೋಡಿ ನೋಡಿ ದರ್ಶನ್ ಎಪಿಸೋಡ್ಸ್ ಅದು ಇದು ಎಲ್ಲ ನೋಡಿ ತರ ಇರ್ಬೇಕಿತ್ತು ನಾನ್ ಹಂಗಿಲ್ವೆ ನಾನು ದುಡ್ಡಿಲ್ಲ ದುಡ್ಡಿದ್ರು ಹಂಗೆಲ್ಲ ಮಾಡಲ್ಲ ನಾನು ಸರಿಯಾಗಿ ಯೋಚನೆ ಮಾಡ್ತೀನಿ ಸರಿಯಾಗಿ ಹೇಳ್ತೀನಿ ತಾಳ್ಮೇಬೇಕಿಂತ ಟೈಮ್ ಅಲ್ಲಿ ಅಂತ ನಿಮ್ಗೆ ಫೋನ್ ಮಾಡೋದು ನನಗೆ ಗೊತ್ತಿಲ್ಲ ಗೊತ್ತಾಗ ಏನೇನಿದೆ ಅಂತ ಎಲ್ಲ ರೆಕಾರ್ಡ್ ಆಗ್ತದೆ ಇಟ್ಕೊಳ್ಳಿ ಎಲ್ಲ ಇಟ್ಕೊಳ್ಳಿ ನೀವು ಎದು ಮಾಡಿರೋದು ನನ್ಗೆ ಎಷ್ಟು ಲಾಸ್ ಅಂತ ನಿಮ್ ಕಲ್ಪನೆಯೂ ಇಲ್ಲ ಆಯ್ತಾ ಒಂದು ಅಡುಗೆ ಮಾಡ್ಕೊಡೋದು ಇದು ನಾನು ಬಹಳಷ್ಟು ಜನಕ್ಕೆ ಮೆಸೇಜ್ ಮಾಡ್ಬೇಕು ಬಹಳಷ್ಟು ಜನಕ್ಕೆ ಮೊಬೈಲ್ ಎಲ್ಲ ಇಟ್ಕೊಂಡಿದ್ರಿ ಎಲ್ಲ ನಂಬರ್ಗಳು ಇನ್ನೊಂದು ಮತ್ತೊಂದು ಎಲ್ಲವೂ ಗೊತ್ತು ನಿಮಗೆ ನಾನು ಏನು ದರಿದ್ರಕ್ಕೆ ಹೋಗ್ತಾನೆ ಇಲ್ಲ ಅದು ಗೊತ್ತು ಆದ್ರೂ ನಾನು ಕಂಟ್ರೋಲ್ ತಗೋಬೇಕು ನಾನು ಕಂಟ್ರೋಲ್ ಆಗಲ್ಲ ಇದ್ರೆ ನಾನು ಸಾಯೋದ್ರೊಳಗೆ ಒಂದಷ್ಟು ಮಾಡಿ ಕೊಟ್ಬಿಟ್ಟು ಸತ್ರ ಸಾಕಾಗಿದೆ ನಂಗೆ ಅದೊಂದೇ ಟಾರ್ಗೆಟ್ ಇಟ್ಕೊಂಡಿರೋದು ನಾನು ಹ್ಮ್ ಹೇಳಿ ಮಾತಾಡಿ ಮುಂದೆ ನೆಕ್ಸ್ಟ್ ಏನ್ ಮಾಡ್ಬೇಕಂತ ಅಭಿಪ್ರಾಯಗಳು ಬದಲಾಗೋದು ಇದು ಅದನ್ನ ಊಟಕ್ಕೂ ಗತಿ ಇಲ್ಲ ಏನೇನೋ ಮಾಡ್ಕೊಂಡು ಕೂತಿದೀನಿ ನಾನು ಕೆಲಸ ಮುಗಿಸಿ ಕೊಡೋರ್ ಕೊಟ್ಬಿಟ್ಟು ನಿಮ್ಗೊಂದ್ರ ಉಳಿಸ್ಬಿಟ್ಟು ನಿಮಗೆ ಮಗಳ ದುಡ್ಡು ಕೊಟ್ಬಿಟ್ಟು ಅವತ್ ನೈಟೇ ಸಾಯ್ಬೇಕು ಅಂತ ನನ್ನ ಆಸೆ ಹಲೋ ಇದೀರಾ ಅಲ್ಲ ಅಲ್ಲ ಇದು ಗೊತ್ತಿದ್ರೆ ನೀವೆಲ್ಲ ಟೆಕ್ನಿಕ್ ಬಲ್ಸಲ್ಲ ಗೊತ್ತಿದ್ರು ನನ್ನ ಕಂಟ್ರೋಲ್ ತಗೊಂಡು ನಿಮ್ದು ಏನೋ ತರಳಿದೆ ನೀವ್ ನಡೀತಿದೆ ಅಡಿಗೆ ಮಾಡ್ಕೊಟ್ಟು ಎಷ್ಟು ವರ್ಷಗಳಾಗೋಯ್ತು ಒಂದೇ ಅವಾಗ ಮತ್ತೆ ಮನೆ ಅಲ್ಲಿ ರೆಡಿ ಮಾಡಿ ಐಟಮ್ಸ್ ಎಲ್ಲ ಒಂದ್ ಕಡೆ ಸೇಫ್ ಮಾಡಿ ಇಟ್ಟಿದೀನಿ ಹ್ಮ್ ಆಯ್ತಾ ಈಗ ನಾನು ಬಿಸ್ನೆಸ್ ಮಾಡಿ ಯಾರ್ಯಾರು ಕೊಡ್ಬೇಕು ನೋಡ್ಬೇಕು ನಾನ್ ನೀಚೆ ಹಾಕ್ತೀನಿ ನಾನ್ ನೀಚೆ ಅಲ್ಲ ಿ ಬಂದೆ ಹುಷಾರಿಲ್ಲ ನೀನ್ ಹೋಗಿ ನೀನ್ ಬಂದೆ ಬಂದ್ಮೇಲೆ ಕೊಡೋದು ಈಗ ಕೇಳ್ಕೊಬೇಕು ಒಂದೇ ಒಂದ್ ಪಾಯಿಂಟ್ ನೀವು ಬಂದ್ರಿ ನಿಮ್ದ್ ಪಾಯಿಂಟ್ಸ್ ಎಲ್ಲ ನೀವು ಕ್ಲಿಯರ್ ಆಗಿ ಹೇಳ್ತಿದ್ರಿ ನಾನು ನಿಮ್ ನಾಳೆ ಒಂದ್ ಮೆಸೇಜ್ ಕಳಿಸ್ತೀನಿ ನೋಡಿ

ಅದು ಸ್ಕೀಮ್ ನಿಮ್ಗೆ ಒಂದ್ ಕಡೆ ಇರಕ್ಕಾಗಲ್ಲ ಅಲ್ಲಿ ಇರ್ಬೇಕು ಇಲ್ಲಿ ಇರ್ಬೇಕು ರೂಮ್ ಗಳು ಮಾಡ್ಕೊಂಡು ಹೋಟೆಲ್ ರೂಮ್ ಅಲ್ಲಿ ಯಾವ ಹುಡುಗಿಗೆ ಎಷ್ಟು ಮಾಡ್ಬೇಕು ಯಾವ ಹುಡುಗನ್ ಕಟ್ಕೋಬೇಕು ಯಾರ ಜೊತೆ ಏನ್ ಮಾಡ್ಕೋಬೇಕು ಅಂತ ನನ್ಗೆ ಪ್ಲಾನ್ಗಳು ಗಳು ಓಕೆ ಇಲ್ಲ ಇಲ್ಲ ತಪ್ಪು ಮತ್ತೆ ತಪ್ಪು ನಾನ್ ಆತರ ಹೇಳ್ತಿಲ್ಲ ನಾನ್ ಹೇಳ್ತಿರೋದೇ ಬೇರೆ ನಿಮ್ಗೆ ಅದು ನಾಳೆ ಮೆಸೇಜ್ ಆಗಲ್ಲ ಅಂದ್ರೆ ಇನ್ನೇನ್ ಅರ್ಥ ಅದ್ ನಾನು ನಾಳೆ ಮೆಸೇಜ್ ಅಲ್ಲಿ ಕಳಿಸ್ತೀನಿ ನನ್ ಬಿಟ್ಟು ರೈಸ್ ಮಾಡ್ಸ್ಕೊಡಿ ನಂಗೆ ತುಂಬಾ ಸುಸ್ತಲ್ಲಿ ಇದ್ರಿ ಹ ಬದುಕೋಕೆ ಸಹಾಯಕವಾಗದೆ ಹಿಂಗೇನೆ ಈ ತರ ಇದೀನಿ ಆಯ್ತಾ ಹ್ಮ್ ಹೇಳಿದೀನಿ ಈ ಟೈಮ್ ಅಲ್ಲಿ ಬಿಸ್ನೆಸ್ ಆಗೋವರೆಗೂ ತಾಳ್ಮೆಯಿಂದ ಇರಬೇಕು ಅಂತ ಹೇಳಿದೀನಿ ಒಂದೊಂದು ರೂಪಾಯಿ ಹೀಗಿದೆ ನನ್ನ ಪರಿಸ್ಥಿತಿ ಮಧ್ಯಾಹ್ನ ಇಷ್ಟೆಲ್ಲ ಮೂರ್ ಕೆಲಸ ಮಾಡಕ್ಕಾಗಲ್ಲ ಆಯ್ತು ಏನೋ ಮಾಡಿ ಮಾತಾಡಿದ್ವಿ ಅದಕ್ಕೆ ಹೊರಗೆ ಬಂದಿದ್ದು ಮಾಡಿದ್ವಿ ಅದಕ್ಕೆ ಆಯ್ತು ಸಂತೋಷ ನಾಳೆ ಒಂದು ಡೀಟೇಲ್ ಮೆಸೇಜ್ ಕಳ್ಸ್ತಾ ಇದೀನಿ ನೋಡ್ಬರ್ತೇವೆ ನೀವ್ ಓದ್ಬೇಕು ನೀವೇ ಅದನ್ನು ಓದ್ಬೇಕ್ರಿ ನೀವು ತಿಳ್ಕೊಬೇಕು ಏನ್ ಕಷ್ಟಗಳಿದೆ ಅಂತ ಗಂಟಾ ಕಷ್ಟದಲ್ಲಿದ್ದಾಗ ಇದ್ದಾಗ ನನ್ನ ಜವಾಬ್ದಾರಿಗಳು ಏನು ಅಂತ ತಿಳ್ಕೋಬೇಕು ನಾನೊಂದು ಬರೀ ಲೆಟರ್ ಬರೀ ಅಂತ ಬರದೇ ಬರ್ತೀನಿ ಕಳಿಸ್ತೀನಿ ನೋಡಿ ಮಯೂರ ಶೇಖರ್ ಆಗ್ಬೋದು ನಾನು ಹೇಳಿ ಮಾಡ್ತೀನಿ ಬಿಡಿ ನಾಳೆ ಹಾ ಹೇಳಿ ನನ್ ಜೊತೆ ಸಂಸಾರ ಮಾಡಕ್ ಆಗಲ್ಲ ಅಂತ ಹೇಳ ಬಿಟ್ ಹಾಕ್ಬಿಡಿ ನಾನ್ ಅದನ್ನೇ ಗುಪ್ಗೂ ಹೇಳ್ದೆ ನೋಡ್ರಿ ನನ್ಗೆ ಆಯ್ತು ನಮ್ ಇಬ್ರುದು ಮಧ್ಯಾಹ್ನ ಅವ್ರಿಗೆ ಬೇಡ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ಗೆ ಅವ್ರಿಗೆ ಒಂದ್ ನಾನ್ ನನ್ನ ನೋಡಿದ್ರು ಆಗಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ ಬಿಟ್ ಹಾಕಿ ನನ್ನನ್ ಬಿಟ್ ಹಾಕಿ ನನ್ ಮಗಳನ್ನ ನೋಡಕ್ ಹೇಳಿ ಅಂತಾನೆ ಹೇಳಿದ್ನ ಅವತ್ತು ಆಯ್ತು ನಿಮ್ದು ನೀವು ಮಾತಾಡಿ ನನ್ ನಾಳೆ ಮೆಸೇಜ್ ಮಾತಾಡಣ ಅಷ್ಟೇ ತಾನೇ ನಿಮ್ಗೆ ಫ್ರೀ ಆಗಿರ್ಬೇಕು ಅಂತಾನೆ ನಾನ್ ಬಿಟ್ಟಿರೋದು ನಾನ್ ನಿಮಗ್ ತೊಂದರೆ ಕೊಡ್ಬಾರ್ದು ನಿಮಗ್ ಟಾರ್ಚರ್ ಮಾಡ್ಬಾರ್ದು ನನ್ನ ಅವ್ಳು ಹಂಗ್ ಮಾಡ್ದು ಇವ್ಳಿಂಗ್ ಮಾಡ್ದು ಅನ್ಬಾರ್ದು ಅಂತಾನೆ ನಾನ್ ಒಂದ್ ಮೇಲೂ ಒಂದ್ ಮೆಸೇಜ್ ಹಾಕಿಲ್ಲ ನಿಮ್ಗೆ ಏ ನಾನ್ ಯಾಕೆ ಬರ್ತೇನೆ ನೋಡ್ ಬಾವಾಗ ಅವಾಗ ಬಂದ್ ನಿಮ್ ಟಾರ್ಚರ್ ಕೊಡ್ಬಾರ್ದು ಅಂತ ನಾನ್ ಹಾಕೊಳ್ಳೋ ಬಟ್ಟಗಳು ಕರ್ತವ್ಯ ಗಂಡನು ನೆಮ್ಮದಿ ಆಗಿರೋದು ಗಂಡ ಕುತ್ಕೊಂಡು ಹೋಗಿ ನನ್ ಮೇಲೆ ಚಪ್ಲಿ ನೋಡ್ಬೇಕು ಹೋಗಿ ರೂಮ್ ಮಲ್ಲಿ ಕೆಡದಲ್ಲಿ ಓಡಿಸ್ಕೊಂಡ್ ಬರ್ಬೇಕ ಈ ಕಡೆ ನಾನು ನಾಳೆ ಪ್ರೂವ್ ಮಾಡಿ ಕೋರ್ಟ್ ಅಲ್ಲಿ ಎರಡು ತಿಂಗ್ಳು ತಡ್ಕೊಂಡಿದ್ದು ಕೋಟ ಬಡದು ಕಳೆ ಮಾಡಿ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಎಲ್ರು ಒತ್ತಡ ಹಾಕ್ತೀನಿ ನೀವ್ ಹಾಕ್ತಿದ್ರಿ ನಿಮ್ದೊಂದ್ ಸ್ಕೀಮ್ ಇತ್ತು ಅದು ಆಗಿಲ್ಲ ಇರ್ಲಿ ಬಿಡಿ ನಾನ್ ಮಾತಾಡ್ತೀನಿ ಬಿಡಿಪ್ಪ